ಸ್ವಲ್ಪ ಇಲ್ಲೇ ಇನ್ನೇನು.
ಹಾಯ್ ಹಲೋ ಎಲ್ರಿಗೂ, welcome back to our Harshi Ramadhooth YouTube channel. ನೀವು ಇವತ್ತು ನೋಡ್ತಾ ಇರ್ಬೋದು, ನಾನಿಲ್ಲಿ ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಚಿತ್ರಾನ್ನದ ರೆಸಿಪಿನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ನಾಲ್ಕು ಬೆಟ್ಟದ ನೆಲ್ಲಿಕಾಯಿನ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಕಡಲೆ ಬೀಜ, ಒಂದು ಐದು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ನಾಲ್ಕು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ನಾನು ನಮ್ಮ ತವ್ರ ಮನೆಯಲ್ಲಿ ಮಾಡ್ತಿರೋ last cooking video. Nine months ಆಗ್ತು. ಸೊ ಬಾಣ್ತನ ಮುಗೀತು. ಇವಾಗ ನಾನು ಮತ್ತೆ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ಬೇಜಾರಾಗ್ತಿದೆ ಬಿಟ್ಟು ಹೋಗ್ತಿದ್ದೀನಿ ಅಂತ. ಈಗ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದು ಕಾಯ್ದ ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ದಿನಾಗಲೂ ಒಂದೇ ಥರ chithranna ಮಾಡೋದ್ರ ಬದಲು ಈ ಥರ ಬೇರೆ ವೆರೈಟಿಯಾಗಿ ಮಾಡಿದ್ರೆ ತುಂಬಾ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಈ ಥರ ಡಿಫ್ರೆಂಟ್ ರೆಸಿಪಿಗಳನ್ನ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಸಾಸಿವೆ ಎಲ್ಲ ಸಿಡ್ದಾದ್ಮೇಲೆ ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕಡಲೆ ಬೀಜನ ಈ ಥರ ಕಲರ್ ಫುಲ್ಲು ಚೇಂಜ್ ಆಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಈಗ ಇದಕ್ಕೆ ನಾನು ಒಂದು ಎರಡು ಒಂದು ನಾಲ್ಕು ಈರುಳ್ಳಿನ ಚಿಕ್ಕ ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಈರುಳ್ಳಿನ ಸ್ಕಿಪ್ ಮಾಡ್ಬೋದು, ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನಮ್ಮ ಅಪ್ಪ ಅಮ್ಮಂಗೆ ಅವ್ರಿಗೆ ಈರುಳ್ಳಿ ಹಾಕಿದ್ರೆ ಇಷ್ಟ ಆಗುತ್ತೆ ಅಂತ ನಾನು ಹಾಕಿದ್ದೀನಿ. ಇಲ್ಲಾಂದರೆ ನಾನು ಚಿತ್ರಾನ್ನಕ್ಕೆ ಹಾಗೆ ಹಾಕ್ತೀನಿ. ನಿಂಬೆಹಣ್ಣು chithranna ಮಾಡಿದ್ರೆ ಬರೀ ನಿಂಬೆಹಣ್ಣು, ಈ ಥರ ಬೆಟ್ಟದ ನೆಲ್ಲಿಕಾಯಿ ಯೂಸ್ ಮಾಡಿದ್ರೆ ಬರೀ ಬೆಟ್ಟದ ನೆಲ್ಲಿಕಾಯಿ ಹಾಕಷ್ಟೇ ಮಾಡೋದು. ಅವರಿಗೋಸ್ಕರ ಇವತ್ತು ನಾನಿಲ್ಲಿ ಒಂದು ನಾಲ್ಕು ಈರುಳ್ಳಿನ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿದ ತಕ್ಷಣವೇ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡ್ಬೇಕು, ಆವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ ಬೇಗನೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಗ್ಯಾಸ್ಟ್ರಿಕ್ ಇರೋರು ಒಣಮೆಣ್ಸಿನ್ಕಾಯಿನ ಕೂಡ ಆ್ಯಡ್ ಮಾಡ್ಕೊಬೋದು. ಒಂದೆರಡು ಸಲ ಕೈ ಆಡಿಸ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿದ್ರೆ ಒಂದು ಐದು ನಿಮಿಷಕ್ಕೆಲ್ಲ ಚೆನ್ನಾಗಿ ಕುಕ್ ಆಗುತ್ತೆ. ಅದು ಸ್ವಲ್ಪ ಸಾಫ್ಟ್, ಈರುಳ್ಳಿ ಸಾಫ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಬೇಕು. ಅರಿಶಿನ ಪುಡಿ ಹಾಕ್ಕೊಂಡು ಅದನ್ನು ಒಂದೆರಡು ನಿಮ್ ಒಂದೆರಡು ಸೆಕೆಂಡ್ ಕೈ ಆಡಿಸಿದ್ಮೇಲೆ ಇದಕ್ಕೆ ನಾವು ತುರಿದಿಟ್ಟಿರೋಂತಹ ಬೆಟ್ಟದ ನೆಲ್ಲಿಕಾಯಿನ ಹಾಕ್ಬಿಡ್ಬೇಕು. ಬೆಟ್ಟದ ನೆಲ್ಲಿಕಾಯಿ ಹಾಕಿದ ತಕ್ಷಣವೇ ನಾವು ಅದಕ್ಕೆ ನಿಂಬೆಹಣ್ಣು ಮತ್ತು ಉಪ್ಪನ್ನು ಸೇರಿಸ್ಬಿಡ್ಬೇಕು. ಆವಾಗ ಬೆಟ್ಟದ ನೆಲ್ಲಿಕಾಯಿಗೆ ಚೆನ್ನಾಗಿ ಉಪ್ಪು, ಹುಳಿ, ಖಾರ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಅದು ಹಾಕಿದ ತಕ್ಷಣವೇ ನಿಂಬೆಹಣ್ಣು ಮತ್ತು ಉಪ್ಪನ್ನು ಆ್ಯಡ್ ಮಾಡ್ಕೊಂಬಿಡ್ಬೇಕು. ನೋಡಿ, ನಾನು ಇಲ್ಲಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಹಾಕಿದರೆ ಚೆನ್ನಾಗಿರಲ್ಲ, ನಿಂಬೆಹಣ್ಣನ್ನೇ ಯೂಸ್ ಮಾಡಿ. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿ ಬರುತ್ತೆ, ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಮತ್ತೆ ಮತ್ತೆ ನೀವು ತಿನ್ನಬೇಕು ಅಂತ ಅನ್ಸೋದ್ರಲ್ಲಿ ಡೌಟೇ ಇಲ್ಲ ನಿಮಗೆ. ಒಂದು ನಿಮಿಷ ಕೈಯಾಡಿ ಆದಮೇಲೆ ನಾವಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಅದನ್ನು ಹಾಕ್ಕೊಂಡು ತಿರ್ಗಿಸ್ಕೊ ಒಂದು ಎರಡು ಸಲ ಕೈ ಆಡಿಸಿದ್ರೆ ಆಯಿತು, ನಮಗೆ ಬೆಟ್ಟದ ನೆಲ್ಲಿಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿಯಾಗುತ್ತೆ.
ಈ ಥರ ಗೊಜ್ಜೆಲ್ಲ ರೆಡಿ ಆದಮೇಲೆ ನಾವಿದಕ್ಕೆ ಬಿಸಿ ಅನ್ನನ ಹಾಕ್ಕೊಂಡು ಕಲಸ್ಕೊಂಡ್ರೆ ನಮಗೆ ರುಚಿ ರುಚಿಯಾದ chithranna, ಬೆಟ್ಟದ ನೆಲ್ಲಿಕಾಯಿ chithranna ರೆಡಿ ಆಗುತ್ತೆ. ಸೊ ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ. ಚೆನ್ನಾಗಿ ಇದನ್ನೆಲ್ಲ ತಿರು ಕೈ ಆಡಿಸ್ಕೊಂಡ್ರೆ ನಮಗೆ chithranna ರೆಡಿ ಆಗುತ್ತೆ. ಏನೋ ಒಂಥರ ಮನ್ಸಿಗೆ ಸಂಕಟ ಆಗ್ತೈತೆ, ಬಿಟ್ಟೋಗ್ಬೇಕಲ್ಲ ಅಪ್ಪ ಅಮ್ಮನ ಅಂತ. ಅವ್ರಿಗೂ ತುಂಬಾ ಬೇಜಾರಾಗುತ್ತೆ. ಚೆನ್ನಾಗಿ ನಮ್ಮ ಹರ್ಷಿನ ಹಚ್ಕೊಂಬಿಟ್ಟಿದ್ರು ಅವರೂ. ಬಂದಿದ್ದ ತಕ್ಷಣ ಪಾಪು ಸುಬ್ಬು ಸುಬ್ಬು ಅಂತ ಮಾತಾಡ್ಸೋರು. ಇವಾಗ ಅವರಿಗೂ ಅವರು ಅಡ್ಜಸ್ಟ್ ಆಗೋಕೆ ಒಂದು ವಾರ ಹದಿನೈದು ದಿವಸನಾದರೂ ಬೇಕಾಗುತ್ತೆ. ಸೊ ಹಾಗಾಗಿ ಇದು ನಮ್ಮ ತವ್ರ ಮನೆಯಲ್ಲಿ ಲಾಸ್ಟ್ cookingvideo. ಮತ್ತು ಬೇರೆ ಒಂದು cooking videoನ ನಮ್ಮ ಹಸ್ಬೆಂಡ್ ಮನೇಲಿ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಮತ್ತು ಇದು ಸಂಜೆ ನನಗೆ ರಂಗೋಲಿ ಬಿಡಿಸೋದು ಎಲ್ಲ ಅಂದರೆ ತುಂಬ ಇಷ್ಟ. ಆಲ್ರೆಡಿ ನೈನ್ ಮಂತ್ಸ್ ಆಯ್ತಲ್ವ ನಾನು ರಂಗೋಲಿ ಬಿಡಿಸೋದೆಲ್ಲ ಬಿಟ್ಟು ತುಂಬ ಮರ್ತೋಗ್ಬಿಟ್ಟಿದ್ದು. ಅದಕ್ಕೇ ಕೆಲವೊಂದು ರಂಗೋಲಿ ನೆನಪಿರೋನ ಒಂದು ಬುಕ್ಕಲ್ಲೆಲ್ಲ ಬರೆದಿಟ್ಕೊತಾ ಇದ್ದೆ. ಹಾಗೆ ನೋಡಿರೋನು ಕೂಡ ನಾನು ಅದರಲ್ಲೇ ಬರೆದಿಡ್ತೀನಿ. ಇದಾದಮೇಲೆ ನನ್ನ ಪಾಪುಗೆಲ್ಲ ಊಟ ಮಾಡಿಸಿ, ಅವನಿಗೂ ಒಳಗಡೆ ಇದ್ದರೆ ಬೇಜಾರಾಗುತ್ತಲ್ವ, ಅದಕ್ಕೇ ಸ್ವಲ್ಪ ಹೊತ್ತು ಈಚೆ ಈಚೆ ನಿಲ್ಲಿಸ್ಕೊಂಡು ಅಲ್ಲಿ ಈಚೆ ಕಡೆ ಮಕ್ಕಳು ಆಟ ಆಡ್ತಾಯಿದ್ವ, ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು, ಅದು ನಾನು ನೋಡ್ತಾ ಇದ್ದ. ಅದಕ್ಕೇ ಅವನ ಜೊತೆ ಒಂದು ಐದು ನಿಮಿಷ ಈಚೆಗಡೆ ಆಟ ಆಡಿಸ್ತಾ ಇದ್ದೆ. ಗಾಡಿಗಳು ಹೋದರೆ ಸಾಕು ಬರ್ರ ಅನ್ನಂಗೆ ತಿರುಗಿ ನೋಡ್ತಿದ್ದ.
ಆದಮೇಲೆ ನೆಕ್ಸ್ಟ್ ನಾನು ಇನ್ನು ಒಳಗೆ ಒಳಗಡೆ ಹೋಗಿ ನಮ್ಮ ಅಪ್ಪ ಅಮ್ಮ ಬರೋವರೆಗೂ ನಮ್ಮ ಹರ್ಷಿ ಜೊತೆ ಆಟ ಆಡೋಕ್ಕೆ ಕುಂತ್ಕೊಂಡೆ.
ಇಲ್ಲಿ
ಅವ್ರು ಹತ್ತು ಗಂಟೆಗೆ ಬರ್ತಾರೆ, ಅಲ್ಲಿವರೆಗೂ ಆಟ ಆಡ್ತಾ ಇರೋದೇ ಅವನು.
ಹ್ಞೂ ಹ್ಞೂ ಹ್ಞೂ. ಮತ್ತು ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ನಮ್ಮ ಹರ್ಷಿ ಪಾಪು ತೆವಳೋದಕ್ಕೆ ಶುರು ಮಾಡಿದ್ದಾನೆ. ಇಷ್ಟು ದಿನ ಆದರೂ ತೆವಳಿಲಿಲ್ವಲ್ಲ ಅಂತ ಅಂದ್ಕೊತಾ ಇದ್ದೋ, ಈಗ ಟೂ ಡೇಸಿಂದ ತೆವಳೋಕ್ಕೆ ಶುರು ಮಾಡಿದ್ದ. ಅಜ್ಜಿ ತಾತ ಹರ್ಷಿನ ಎಷ್ಟು ಮಿಸ್ ಮಾಡ್ಕೊತಾರೋ ಅದಕ್ಕಿಂತ ಜಾಸ್ತಿ ನಮ್ಮ ಹರ್ಷಿ ಪುಟ್ಟ ಅವ್ರ ಅಜ್ಜಿ ತಾತನ ಮಿಸ್ ಮಾಡ್ಕೊತಾರೆ. ಬೆಳಗ್ಗೆ ಆದರೆ ಸಾಕು ಒಂದೊಂದು ರೌಂಡ್ ಮಿಸ್ ಇಲ್ಲ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಒಂದೊಂದು ರೌಂಡ್ ಮಿಸ್ ಇಲ್ದಂಗೆ ವಾಕಿಂಗ್ ಕರ್ಕೊಂಡು ಹೋಗ್ತಿತ್ತು ನಮ್ಮ ಅಪ್ಪಾಜಿ. ಬರ್ತಿದ್ದಂಗೆ ರಾತ್ರಿ ಹತ್ತು ಗಂಟೆಗೆ ಬಂದರೂ ಸರಿ ಒಂದು ಪ್ಯಾಕೆಟ್ ಬಿಸ್ಕೆಟ್ ತಂದೇ ತರೋದು. ಅವನೇನು ತಿಂತಿರಲಿಲ್ಲ, ಬಟ್ ಅದೇನೋ ಅವರಿಗೆ ಆಸೆ, ಪ್ರೀತಿ. ಹತ್ತು ಗಂಟೆಗೆ ಬಂದರು ಹನ್ನೊಂದು ಗಂಟೆವರೆಗೂ ಅವನ್ನ ಆಟ ಆಡಿಸಿದ್ರು ಅವನಿಗೆ ಸಮಾಧಾನ ಆಗ್ತಿರ್ಲಿಲ್ಲ. ಅಜ್ಜಿ ತಾತ ಅಂದರೆ ಅಷ್ಟು ಹಚ್ಕೊಂಬಿಟ್ಟಿದ್ದಾನೆ. ಈಗ ಊರಿಗೆ ಹೋದ್ಮೇಲೆ ಅವ್ನು ಅದು ಹೆಂಗೆ ಅವರಿಬ್ಬರು ನಮ್ಮ ಬಿಟ್ಟಿರ್ತಾನೋ ಗೊತ್ತಿಲ್ಲ, ಬಟ್ ತುಂಬಾ ಪ್ರೀತಿ ಅಜ್ಜಿ ತಾತನ ಕಂಡ್ರೆ.
ಅವ್ರ ಅಜ್ಜಿ ತಾತ ಕೆಲಸ ಮುಗಿಸ್ಕೊಂಡು ಬಂದಿದ್ದ ತಕ್ಷಣ ಕೂತಿದ್ದವಿಂದನೇ ರಿಯಾಕ್ಷನ್ ಕೊಟ್ಬಿಡ್ತಾನೆ, ಆ ಹ್ಞೂ ಅಂತ ಮಾತಾಡಿಸ್ತಾನೆ, ಅಷ್ಟು ಹಚ್ಕೊಂಡಿದ್ದಾನೆ. ಊರಿಗೆ ಹೋದ್ಮೇಲೆ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡಬೇಕು. ಸೊ ಇದಾಗಿತ್ತು ನಮ್ಮ <laughs> ಫಸ್ಟ್ ವ್ಲಾಗು. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.